Davangere ಕ್ಷೇತ್ರದಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ವ್ಯಾಪ್ತಿ ಇದ್ದಾವೆ. 8ರಲ್ಲಿ 7 ಕ್ಷೇತ್ರಗಳಲ್ಲಿ ನಿಮ್ಮ congress ಪಕ್ಷವೇ ಅಧಿಕಾರದಲ್ಲಿದೆ. ಆ 7 ಜನ ಶಾಸಕರು ಸಂಪರ್ಕದಲ್ಲಿದ್ದಾರಾ ಅಥವಾ ಅವ್ರ ರೆಸ್ಪಾನ್ಸ್ ಹೇಗಿದೆ ನಿಮಗೆ?
8 ಕ್ಷೇತ್ರದ ಎಲ್ಲ MLA candidates, defeated MLA candidates, for example ಹರಿಹರದಲ್ಲಿ ರಾಮಜ್ಜ ಅವ್ರು ಇರ್ಬೋದು, ನಂದಿಗಾವಿ ಶ್ರೀನಿವಾಸಣ್ಣ ಇರ್ಬೋದು, ನಮ್ಮ ಹೊನ್ನಳ್ಳಿ ಶಾಂತನಗೌಡರ ಸಾಹೇಬ್ರು ಇರ್ಬೋದು, ಮತ್ತು ನಮ್ಮ ದೇವೇಂದ್ರಪ್ಪನವರು, ನಮ್ಮ ಜಗಳೂರು ಆ ಸಾಹೇಬರು, ಆಮೇಲೆ ಬಸವರಾಜ ಶಿವಗಂಗಣ್ಣವರು, ಬಸವಂತಪ್ಪನವರು, ಲತಾ ಮಲ್ಲಿಕಾರ್ಜುನವರು, ಶಾಮನೂರು ಶಿವಶಂಕರಪ್ಪನವರು ಹಾಗೂ SS ಮಲ್ಲಿಕಾರ್ಜುನವರು, ಎಲ್ಲರ ಜೊತೆನೂ ಕೂಡ ಒಳ್ಳೆ ಒಡನಾಟ ಇದೆ. ಎಲ್ಲರ ಹತ್ರನೂ ಹಲವಾರು ಸಾರಿ, ಎಸ್ಪೆಷಲಿ ನಾವು ಈ ಕಡೆ ಜಗಳೂರು, ಹೊನ್ನಾಳಿ, ಚನ್ನಗಿರಿ ಹೋದರೆ ಹಲವಾರು ಬಾರಿ ದೊಡ್ಡ ದೊಡ್ಡ ವೇದಿಕೆಗಳನ್ನ ಜೊತೆಗೆ ಹಂಚ್ಕೊಂಡಿದ್ದೀವಿ. ಎಲ್ಲ ಹೆಂಗೆ ಅಂತಂದರೆ ಅವ್ರಿಗೇನೋ ಒಂದು ರೀತಿ ಖುಷಿ ಇದೆ, ಸಂತೋಷ ಇದೆ. ಈ ರೀತಿ ದಾವಣಗೆರೆಯಲ್ಲಿ ಒಬ್ಬ ಯುವ ಪ್ರತಿಭೆ, ಹೊಸ ಹುಡುಗ ಬಂದು ಪಕ್ಷದ ಸಂಘಟನೆ ತಳಮಟ್ಟದಿಂದ ಮಾಡ್ತಾ ಇದ್ದಾನೆ, ಆತನಿಗೆ ನಾವು ಅವಕಾಶ ಕೊಡಬೇಕು, ವೇದಿಕೆ ಕೊಡಬೇಕಂತ ಪಕ್ಕದಲ್ಲೇ ಕೂರಿಸ್ಕೊಂತಾರೆ. ಫಾರ್ ಎಕ್ಸಾಂಪಲ್ ಶಾಂತನಗೌಡರು ಅವ್ರಿಗೆ ಮಗನಿಗೆ ಎಷ್ಟು ಪ್ರೀತಿ ತೋರಿಸ್ತಾರೋ ನಮ್ಮನ್ನು ಕರೆದು ಏ ಬಾಪ ಬಾಪ ಅಂತಂದು ತಪ್ಕೊಂಡು ಇದು ಮಾಡ್ಕೊಂಡು ಇದು ಮಾಡ್ತಾರೆ. ಕೇಳಿದ್ದೀನಿ, ಸರ್ ನೀವು ಅವಕಾಶ ಮಾಡಿಕೊಡ್ಬೇಕು ನಮ್ಮಂಥವ್ರಿಗೆ, ಸಂದರ್ಭ ಬಂದಾಗ ಖಂಡಿತಪ್ಪ ಹೇಳ್ತೀವಿ ನಿಮ್ಮ ಹೆಸರು, ಟಿಕೆಟ್ ಯಾರೇ ತೊಗೊಂಬರಲಿ ನಾವು ದುಡಿಲೇಬೇಕು, ನಿಮಗೆ ಸಿಕ್ಕರೆ ಅದು ಒಳ್ಳೇದೇ ಅಂತ ಒಂದು ಅಭಿಪ್ರಾಯ. ಇದೇ ಅಭಿಪ್ರಾಯನ ಎಲ್ಲ MLAಗಳು ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಶಾಮನೂರು ಶಿವಶಂಕರಪ್ಪ ಅವ್ರ ಮನೆಗೆ ಹೋದಾಗ ನಮ್ಮ ಆಶೀರ್ವಾದ ಜೊತೆಗೆ ನಿಮಗೆ ದೊಡ್ಡವರ ಆಶೀರ್ವಾದ ಬೇಕು, ದೇವರ ಆಶೀರ್ವಾದ ಬೇಕು, ಓಡಾಡು ಅಂತಂದು. SS Mallikarjun ಅವ್ರ ಜೊತೆ ಹೋದ, ಹೂನಪ್ಪ ದೊಡ್ಡವ್ರನ್ನೂ ಹೋಗಿ ಕಾಣು, ಕೆಲಸ ಮಾಡು ಅಂತಂದು ಹಿಂಗೆಲ್ಲ ಹೇಳಿದ್ದಾರೆ. ಹಾಗಾಗಿ ನನ್ನ ಅದೃಷ್ಟ ಭಾಳ ಚೆನ್ನಾಗಿದೆ. ಎಲ್ಲ MLAಗಳು ಆಶೀರ್ವಾದ ಬೇಕು, ಸಿಕ್ಕಿದೆ ಅಂತ ನಾನು ಭಾವಿಸಿದ್ದೀನಿ. ಅದು ವರಿಷ್ಠರಿಗೂ ಕೂಡ ಮನವರಿಕೆ ಆಗಿದೆ. ಮುಂದಿನ ದಿನಗಳಲ್ಲಿ ಅವರೆಲ್ಲರ ಒಪಿನಿಯನ್ ಕೇಳಿದಾಗ ನನಗನ್ಸುತ್ತೆ ಅವರು ಡೆಫಿನೆಟ್ಲಿ ಅನುಮೋದಿಸ್ತಾರೆ ಅಂತ, ಹೌದು ವಿನಯ್ ಕುಮಾರ್ಗೆ ಟಿಕೆಟ್ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ. ಯಾಕಂದರೆ ಅವರೆಲ್ಲರ ಮಾರ್ಗದರ್ಶನದಲ್ಲಿ ಅವ್ರ ಜೊತೆಗೆ ಕೈ ಜೋಡಿಸಿ ಕೆಲಸ ಮಾಡ್ಬೇಕಂತ ಬಂದಿರೋದು, ಅತ್ಯಂತ ವಿನಯತೆಯಿಂದ ನಡ್ಕೊಂತ ಬಂದಿರೋದು. ಅವರು ಕೆಲಸಗಳನ್ನು ಗೌರವಿಸಿದ್ದೀನಿ. ಅವರು ಗೆದ್ದ ಜನಪ್ರತಿನಿಧಿ ಅಂತಂದಾಗ ನನಗೆ ತುಂಬ ಇಷ್ಟ, ನನಗೆ ಅಂದರೆ ಪ್ರೀತಿ. ಯಾಕಂದರೆ ಜನಗಳು ಒಪಿನಿಯನ್, ಅವರು ಓಟ್ ಏನು ಕೊಟ್ಟಿರ್ತಾರಲ್ಲ ಅವ್ರ ಮನ್ನಣೆಯಿಂದ ಅವ್ರು ಬಂದಿರ್ತಾರೆ. ಸುಲಭದ ಕೆಲಸ ಅಲ್ಲ ಅದು. ಅಷ್ಟೇ ಒತ್ತಡದ ಮಧ್ಯನೂ ತುಂಬ ಕೆಲಸ ಮಾಡ್ತಾ ಇರ್ತಾರೆ ಅವರು. ಹಂಗಾಗಿ ನಾವೆಲ್ಲ ಒಂದು ಟೀಮ್ ಥರ ಆದರೆ ದಾವಣಗೆರೆನ ಒಂದು ಒಳ್ಳೆ ಮಾದರಿ ಕ್ಷೇತ್ರ ಮಾಡ್ಬೋದು.